ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಾಜ್ಯದಲ್ಲಿ ಏನು 2023ರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ತಮ್ಮ ಒಂದು ಪ್ರಣಾಳಿಕೆಯಲ್ಲಿ ರಾಜ್ಯದ ಜನರಿಗೆ, ಜೊತೆಗೆ ಸರ್ಕಾರಿ ನೌಕರರಿಗಿರ್ಬೋದು, ಅಲ್ಲದೆ ವಿವಿಧ ವರ್ಗಗಳಲ್ಲಿ ಕೆಲಸ ಮಾಡುವಂತಹ ಸಾಕಷ್ಟು ನೌಕರರಿಗೆ ಏನು ಸಾಕಷ್ಟು ಭರವಸೆಗಳನ್ನ ನೀಡಿತ್ತು. ಅದರಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳ ಜೊತೆಗೆ ಮಹಿಳೆಯರು, ಯುವಕರನ್ನ ದೃಷ್ಟಿಯಲ್ಲಿಟ್ಕೊಂಡು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸಿದ್ರು. ಅದೇ ಅಲ್ಲದೆ ವಿವಿಧ ಭರವಸೆಗಳನ್ನು ಸಹ ತಮ್ಮ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ನಾಯಕರು ನೀಡಿದ್ರು. ಅದೇ ಅಲ್ಲದೆ ಜನತೆಗೆ ಮಾತ್ರವಲ್ಲದೆ ಸರ್ಕಾರಿ ನೌಕರರ ಒಂದು ಬೇಡಿಕೆಗೆ ಸಂಬಂಧಿಸಿದಂತೆ ರಾಜ್ಯ ಕಾಂಗ್ರೆಸ್ ನಾಯಕರು ತಮ್ಮ ಪ್ರಣಾಳಿಕೆಯಲ್ಲಿ ಹಲವು ಭರವಸೆಗಳನ್ನ ನೀಡಿತ್ತು. ಇದೀಗ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಬರೋಬ್ಬರಿ 2 ವರ್ಷ ಪೂರೈಸಿದೆ. ಅಧಿಕಾರಕ್ಕೆ ಬಂದು 2 ವರ್ಷ ಪೂರೈಸಿದ್ರು ಸಹ ರಾಜ್ಯ ಕಾಂಗ್ರೆಸ್ ನಮ್ಮ ಒಂದು ಬೇಡಿಕೆಗಳನ್ನ ಯಾಕೆ ಈಡೇರಿಸ್ತಿಲ್ಲ ಅನ್ನುವಂಥದ್ದು ಸಹ ಏನು ಸರ್ಕಾರಿ ನೌಕರರ ಒಂದು ಹಕ್ಕೊತ್ತಾಯವಾಗಿದೆ. ಹೀಗಾಗಿ ಸರ್ಕಾರಕ್ಕೆ ಸಾಕಷ್ಟು ಪ್ರಶ್ನೆಯನ್ನ, ಸಮಾವೇಶಗಳನ್ನ, ಹೋರಾಟವನ್ನ ನಡೆಸುವ ಮೂಲಕ ತಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸಿ ಅಂತ ರಾಜ್ಯ ಸರ್ಕಾರಿ ನೌಕರರು ರಾಜ್ಯ ಸರ್ಕಾರದ ವಿರುದ್ಧ ಬಿಸಿಯನ್ನ ಮುಟ್ಟಿಸಿರುವಂತದ್ದು. ಇದೀಗ 7ನೇ ವೇತನ ಆಯೋಗದ ವರದಿ ಅನುಷ್ಠಾನಗೊಂಡ ಬಳಿಕ ಪ್ರಮುಖವಾಗಿ ಬೇಡಿಕೆಗಳಲ್ಲಿ ಒಂದಾಗಿರುವಂತಹ ಹಳೆ ಪಿಂಚಣಿ ಯೋಜನೆ ಅಂದ್ರೆ OPS ಮರು ಜಾರಿ ಆಗ್ಬೇಕು ಅಂತದ್ದು ಏನು ರಾಜ್ಯ ಸರ್ಕಾರಿ ನೌಕರ ಪ್ರಮುಖ ಬೇಡಿಕೆಗಳಲ್ಲಿ ಒಂದಾಗಿದೆ. ಈ ಕುರಿತು ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರೇನಿದ್ದಾರೆ ಸಾಕಷ್ಟು ಹೋರಾಟಗಳನ್ನ, ಸಮಾವೇಶಗಳನ್ನ ಮಾಡುವ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಒಂದು ಮನವಿ ಸಲ್ಲಿಕೆಯಾದ್ರೂ ಸಹ ಸದ್ಯ ಜಾರಿಯಲ್ಲಿರುವಂತಹ ಹೊಸ ಪಿಂಚಣಿ ಯೋಜನೆಯನ್ನ ರದ್ದುಗೊಳಿಸಿ ರಾಜ್ಯದಲ್ಲಿ ಮತ್ತೆ OPS ಅಂದ್ರೆ ಹಳೆ ಪಿಂಚಣಿ ಯೋಜನೆ ವ್ಯಾಪ್ತಿಗೆ ಬರುವಂತೆ ಎಲ್ಲ ಸರ್ಕಾರಿ ನೌಕರನ್ನ ತರಬೇಕು ಅನ್ನೋದು ಸಹ ರಾಜ್ಯ ಸರ್ಕಾರಿ ನೌಕರರ ಪ್ರಮುಖವಾದ ಒಂದು ಬೇಡಿಕೆಯಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸಾಕಷ್ಟು ಒಂದು ಹೋರಾಟವನ್ನ, ಬೇಡಿಕೆಯನ್ನ, ಒಂದು ಅವಧಿಯನ್ನು ಸಹ ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರು ನೀಡಿರುವಂತದ್ದು. ಅಂದ್ರೆ Karnataka ದಲ್ಲಿ ಕಾಂಗ್ರೆಸ್ ಪಕ್ಷ 2023 ವಿಧಾನಸಭಾ ಚುನಾವಣಾ ಪ್ರಣಾಳಿಕೆಯಲ್ಲಿ ಸರ್ಕಾರಿ ನೌಕರ ಹಳೆ ಪಿಂಚಣಿ ಯೋಜನೆ ಜಾರಿ ಆಗ್ಬೇಕು, ಜಾರಿ ಆಗತ್ತೆ ಅನ್ನುವಂತ ಒಂದು ಭರವಸೆಯನ್ನ ಕಾಂಗ್ರೆಸ್ ನೀಡಿತ್ತು. 5 ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸಿದಂತಹ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಆ ಒಂದು ಸಂದರ್ಭದಲ್ಲಿ OPS ಮರು ಜಾರಿಗೆ ಆಗ್ರಹಿಸಿ ಕ್ರಮವನ್ನ ಕೈಗೊಳ್ತೇವೆ ಅನ್ನುವಂಥದ್ದು ಸಹ ರಾಜ್ಯ ಸರ್ಕಾರಿ ನೌಕರಿಗೆ ಏನು ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಭರವಸೆಯನ್ನ ನೀಡಿದೆ. ಇದನ್ನು OPS ಅನ್ನ ಏನು ಹಳೆ ಪಿಂಚಣಿ ಯೋಜನೆಯನ್ನ ಮರು ಜಾರಿಗೆ ಮಾಡಲೇಬೇಕು ಅಂತ ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರು ರಾಜ್ಯ ಸರ್ಕಾರವನ್ನ ಆಗ್ರಹಿಸ್ತಿದ್ದಾರೆ. ಆದ್ರೆ ಸಾಕಷ್ಟು ಸಮಯವನ್ನ ತೆಗೆದುಕೊಳ್ತಿರುವಂತಹ ಒಂದು ರಾಜ್ಯ ಸರ್ಕಾರದ ನಿಲುವೇನು ಅನ್ನೋದು ಸಹ ಇದುವರೆಗೂ ಸ್ಪಷ್ಟವಾಗಿಲ್ಲ. ಕಳೆದ ಒಂದು ಬಜೆಟ್ ನ ಸಂದರ್ಭದಲ್ಲೂ ಸಹ ಈಗಾಗಲೇ ಏನು ಬಜೆಟ್ ನ ಸಂದರ್ಭದಲ್ಲೂ ಸಹ ಸರ್ಕಾರಿ ನೌಕರ ಬೇಡಿಕೆಗೆ ಸಂಬಂಧಿಸಿದಂತೆ ವಿಪಕ್ಷಗಳು ಸಹ ಈಗಾಗಲೇ ಸರ್ಕಾರವನ್ನ ಪ್ರಶ್ನೆಯನ್ನ ಮಾಡಿರುವಂತದ್ದು. ಆದ್ರೆ ಸರ್ಕಾರ ಏನ್ ಹೇಳಿದೆ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಕೊಟ್ಟ ಮಾತನ್ನ ಈಡೇರಿಸದೆ ಬಿಡೋದಿಲ್ಲ, ಕೊಟ್ಟ ಮಾತಿನಂತೆ ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೊಳಿಸ್ತೇವೆ, ಆದ್ರೆ ಸಮಯ ನಮ್ಗೆ ಬೇಕು ಅನ್ನುವಂಥದ್ದು ಸಹ ಏನು ರಾಜ್ಯ ಸರ್ಕಾರದ ಒಂದು ನಿಲುವಾಗಿದೆ. ಈಗಾಗಲೇ Karnataka ಸರ್ಕಾರ ಮೊದಲ ಹಂತದಲ್ಲಿ 2006 ಏಪ್ರಿಲ್ ಪೂರ್ವ ನೇಮಕಾತಿ ಅಧಿಸೂಚನೆ ನಂತರ ನೇಮಕಗೊಂಡ ನೌಕರರು OPS ನಿಂದ NPSಗೆ ಮರಳಲು ಅವಕಾಶವನ್ನ ನೀಡಿದೆ. ಈ ಆದೇಶದಿಂದ ಬರೋಬ್ಬರಿ 13,500 ಸರ್ಕಾರಿ ನೌಕರರು ಈಗ ದೃಢೀಕರಣ ಪತ್ರದ ಮೂಲಕ OPSಗೆ ಮರಳಬಹುದು. ಆದ್ರೆ ಎಲ್ಲಾ ನೌಕರರನ್ನು ಸಹ OPSಗೆ ಒಳಪಡಿಸಬೇಕು ಎಂಬುದು ಸರ್ಕಾರದ ಮುಂದೆ ಸರ್ಕಾರಿ ನೌಕರರು ಇಟ್ಟಿರುವಂತಹ ಬೇಡಿಕೆಗಳಲ್ಲಿ ಒಂದಾಗಿದೆ. ಅಂದ್ರೆ ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರ ಒಂದು ಬೇಡಿಕೆಯನ್ನ ಈಡೇರಿಸ್ತೇವೆ ಅಂತ ಈಗಾಗಲೇ ಬರೋಬ್ಬರಿ 2 ವರ್ಷದ ಹಿಂದೆ ಏನು ಪ್ರಣಾಳಿಕೆಯನ್ನ ಘೋಷಣೆ ಮಾಡುವಂತ ಒಂದು ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ನಾಯಕರು ಸರ್ಕಾರಿ ನೌಕರಿಗೆ ಕೊಟ್ಟಂತಹ ಒಂದು ಮಾತಾಗಿದೆ. ಆದ್ರೆ ಈ ಒಂದು 2025 ಮೇ 20ಕ್ಕೆ ಬಂದ್ರೆ, ಮೇ 20 ಬಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಬರೋಬ್ಬರಿ 2 ವರ್ಷ ಪೂರೈಸುತ್ತೆ. ಆದ್ರೂ ಸಹ 2 ವರ್ಷ ಆದ್ರೂ ಸಹ ಯಾವಾಗ ತಮ್ಮ ಬೇಡಿಕೆಯನ್ನ ಈಡೇರಿಸುತ್ತೆ ಅನ್ನುವಂಥದ್ದು ಸಹ ಸರ್ಕಾರಿ ನೌಕರ ಒಂದು ಮಾತಾಗಿದೆ. ಹೀಗಾಗಿ NPS ನೌಕರರ ಸಂಘದ ಅಂದ್ರೆ Karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಮೂಲಕ ಈಗಾಗಲೇ ಸರ್ಕಾರಿ ನೌಕರರು NPS ನಿಂದ OPSಗೆ ಮರಳಲು ಸಾಕಷ್ಟು ಹೋರಾಟವನ್ನು ಸಹ ಕೈಗೊಂಡಿದ್ದಾರೆ, ಮನವಿಯನ್ನು ಸಹ ನೀಡಿದ್ದಾರೆ. ಈಗಾಗಲೇ ಮಾರ್ಚ್ 7ರಂದು 2025-26ನೇ ಸಾಲಿನ ಬಜೆಟ್ ಮಂಡಿಸಿದಂತಹ ಮುಖ್ಯಮಂತ್ರಿ Siddaramaiah ನವರು ಏನು ಬಜೆಟ್ ನಲ್ಲಿ ಈ ಒಂದು ಚರ್ಚೆಯು ಸಹ ನಡೆದಿದೆ. ಅದಲ್ಲದೆ NPS ರದ್ದತಿ ಅಂದ್ರೆ ಹಳೆ ಪಿಂಚಣಿ ಯೋಜನೆ ರದ್ದತಿ ಮತ್ತು OPS ಏನು OPS ಮರು ಜಾರಿಗೊಳ್ಳಬೇಕು ಅನ್ನುವಂತ ಒಂದು ಪ್ರಸ್ತಾಪವನ್ನ ಮಾಡಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಸಹ ಈಗಾಗಲೇ ಸರ್ಕಾರಿ ನೌಕರ ಮಾತಾಗಿದೆ. ಹಾಗಾಗಿ ಸರ್ಕಾರಿ ನೌಕರರು ತಮ್ಮ ಬೇಡಿಕೆಯನ್ನ ಈಡೇರಿಸಿ ಅನ್ನುವಂತ ನಿಟ್ಟಿನಲ್ಲಿ ಸಹ ಈಗಾಗಲೇ ಸಾಕಷ್ಟು ಹೋರಾಟವನ್ನು ಸಹ ಮಾಡಿದ್ದಾರೆ. ಅದಲ್ಲದೆ ಮನವಿಯನ್ನು ಸಹ ನೀಡಿರುವಂತದ್ದು. ದೇಶದ ಹಲವು ರಾಜ್ಯಗಳಲ್ಲಿ ಈಗಾಗಲೇ NPS ರದ್ದುಗೊಳಿಸಿ OPS ಮರು ಜಾರಿ ಮಾಡಲಾಗಿದೆ. ಸರ್ಕಾರಿ ನೌಕರ ಬೇಡಿಕೆ ಹಿನ್ನೆಲೆಯಲ್ಲಿ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಏನಿದೆ ಹಳೆ ಪಿಂಚಣಿ ಯೋಜನೆಯನ್ನ ಮರು ಜಾರಿಗೆ ಮಾಡುವ ನಿಟ್ಟಿನಲ್ಲಿ ಸಹ ರಾಜ್ಯಗಳಲ್ಲಿ ಯಾವ ಮಾದರಿಯನ್ನ ಅನುಸರಿಸಲಾಗಿದೆ, ಇದರಿಂದ ರಾಜ್ಯದ ಬೊಕ್ಕಸದ ಮೇಲೆ ಯಾವ ರೀತಿಯಾಗಿ ಪರಿಣಾಮವನ್ನ ಬೀರುತ್ತೆ, ಅದೇ ಅಲ್ಲದೆ OPS ಅಂದ್ರೆ ಹಳೆ ಪಿಂಚಣಿ ಯೋಜನೆ ಮರುಜಾರಿ ಸಾಧ್ಯವೇ, ಹೀಗೆ ಮುಂತಾದ ಪ್ರಶ್ನೆಗಳ ಕುರಿತು ಪರಿಶೀಲನೆಯನ್ನ ನಡೆಸಿದ ಬಳಿಕ ಸರ್ಕಾರದ ಅಪಾರ ಮುಖ್ಯ ಕಾರ್ಯದರ್ಶಿಯವರ ಒಂದು ಅಧ್ಯಕ್ಷತೆಯಲ್ಲಿ ಸಮಿತಿ ರಚನೆ ಮಾಡಿ ವರದಿ ನೀಡುವಂತೆ ಈಗಾಗಲೇ ಸೂಚನೆಯನ್ನ ನೀಡಿರುವಂತದ್ದು. ಈ ಒಂದು ಸೂಚನೆ ಆಧಾರದ ಮೇಲೆ ಏನು ಹಳೆ ಪಿಂಚಣಿ ಯೋಜನೆ ಜಾರಿ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ನೀಡಿದ್ದಾರೆ. ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಆ ಒಂದು ಭರವಸೆಯನ್ನ ಈಡೇರಿಸಲೇಬೇಕಾದಂತ ಒಂದು ಅನಿವಾರ್ಯತೆ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇರುವಂತದ್ದು. ಈಗಾಗಲೇ ನಾನು ಈಗಾಗಲೇ ಹೇಳಿದಂತೆ ಏನು Karnataka ಸರ್ಕಾರ ಏನು ಕಳೆದ 2024 ಆಗಸ್ಟ್ 16ರಂದು ಈ ಒಂದು ಸಮಿತಿಯನ್ನ ಪುನರ್ರಚಿಸಿ ಸದ್ಯದ ಒಂದು ಮಾಹಿತಿ ಪ್ರಕಾರ ಹಳೆ ಪಿಂಚಣಿ ಯೋಜನೆ ಮರುಜಾರಿ ಮಾಡುವ ನಿಟ್ಟಿನಲ್ಲಿ ಸಹ ಸಮಿತಿ ಸಹಮತವನ್ನ ವ್ಯಕ್ತಪಡಿಸಿದ್ದು, 15 ದಿನದಿಂದ ಅಂದ್ರೆ ಈ ಒಂದು ಕುರಿತು ವರದಿ ಸಲ್ಲಿಕೆ ಮಾಡಲಾಗಿದೆ ಅನ್ನುವಂತ ಒಂದು ಮಾಹಿತಿಯನ್ನ ಒಂದು ಸಚಿವ ಸಂಪುಟ ಸಭೆಯಲ್ಲೂ ಸಹ ಈಗಾಗಲೇ ಚರ್ಚಿಸಿರುವಂತದ್ದು. ಸರ್ಕಾರ ಮುಂದಿನ ತೀರ್ಮಾನ ಏನಿದೆ, ಅದರಿಂದ OPS ಮತ್ತೆ NPS ಹೋರಾಟದಲ್ಲಿ ಕೇವಲ 2 ಮೆಟ್ಟಿಲುಗಳು ಸಹ ಬಾಕಿ ಇರುವಂತದ್ದು. ಈಗಾಗಲೇ ಬೇರೆ ರಾಜ್ಯಗಳಲ್ಲಿ ಅಂದ್ರೆ ರಾಜಸ್ಥಾನ ಇರ್ಬೋದು, ಪಂಜಾಬ್ ಇರ್ಬೋದು, ಹಿಮಾಚಲ ಪ್ರದೇಶ, ಅದೇ ಅಲ್ಲದೆ ಛತ್ತೀಸ್ಗಢ ರಾಜ್ಯಗಳಲ್ಲೂ ಸಹ NPS ನಿಂದ OPS ಗೆ ಮರಳಿದ್ದೇವೆ. ಅಂದ್ರೆ ಹಳೆ ಪಿಂಚಣಿ ಯೋಜನೆಗೆ ಈಗಾಗಲೇ ಮರಳಿವೆ. ಕೇವಲ ಕೆಲವೇ ದಿನಗಳಲ್ಲಿ ಸರ್ಕಾರ ಒಂದು ತಮ್ಮ ಬೇಡಿಕೆಯನ್ನ ಈಡೇರಿಸುತ್ತೆ ಅನ್ನುವಂತ ಒಂದು ನಿರೀಕ್ಷೆಯಿಂದ ಸಾಕಷ್ಟು ಜನ ಸರ್ಕಾರಿ ನೌಕರರು ಕಾಯ್ತಾ ಇದ್ರು. ಆದ್ರೆ 2 ವರ್ಷ ಪೂರೈಸ್ತಾ ಬಂದ್ರು ಸಹ ತಮ್ಮ ಬೇಡಿಕೆಯನ್ನ ಯಾಕೆ ಈಡೇರಿಸ್ತಾ ಇಲ್ಲ ಅನ್ನುವಂಥದ್ದು ಸಹ ಸರ್ಕಾರಿ ನೌಕರರ ಮಾತಾಗಿದೆ. ಈಗಾಗಲೇ ಸರ್ಕಾರಿ ನೌಕರರು ತಮ್ಮ ಸಮಾವೇಶದಲ್ಲಿ ಸಮಾವೇಶವನ್ನ ನಡೆಸುವ ಮೂಲಕ ಮುಖ್ಯಮಂತ್ರಿ Siddaramaiah ಇರ್ಬೋದು, ಅದೇ ಉಪಮುಖ್ಯಮಂತ್ರಿಯಾದಂತಹ DK Shivakumar ಅವರಿಗೆ ಏನು ಸರ್ಕಾರಿ ನೌಕರರ ಹಳೆ ಪಿಂಚಣಿ ಯೋಜನೆಯನ್ನ ಜಾರಿ ಮಾಡ್ತೇವೆ ಅನ್ನುವಂತ ಒಂದು ಸ್ಪಷ್ಟವಾದಂತಹ ಒಂದು ಭರವಸೆಯನ್ನ ನೀಡಿದ್ದಾರೆ. ಅದರಿಂದಾಗಿ ಎಲ್ಲೊಂದ್ ಕಡೆ ಸರ್ಕಾರಿ ನೌಕರರು ತಮ್ಮ ಆತ್ಮವಿಶ್ವಾಸದಿಂದ ಸರ್ಕಾರ ನಮ್ಮ ಬೇಡಿಕೆಯನ್ನ ಈಡೇರಿಸುತ್ತೆ ಅನ್ನುವಂತ ಒಂದು ವಿಶ್ವಾಸವನ್ನ, ಒಂದು ನಂಬಿಕೆಯನ್ನ ಇಟ್ಕೊಂಡು ಕಾಯ್ತಾ ಇರುವಂತದ್ದು. ಅಂದ್ರೆ OPS ಮರುಜಾರಿ ಕುರಿತು ವರದಿ ನೀಡಲು ಸರ್ಕಾರ ಈಗಾಗಲೇ ರಚನೆ ಮಾಡಿರುವಂತಹ ಒಂದು ಸಮಿತಿಯನ್ನ, ಒಂದು ಸಮಿತಿ ಏನಿದೆ ಆ ಒಂದು ಸಮಿತಿ ವರದಿ ಬಂದ ಬಳಿಕ ನಮ್ಮ ಒಂದು ಬೇಡಿಕೆಯನ್ನ ಈಡೇರಿಸುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಸಹ ಈಗಾಗಲೇ ಕಾದು ಕುಳಿತಿರುವಂತದ್ದು. ಅದೇ ಅಲ್ಲದೆ ಈಗಾಗಲೇ Karnataka ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ CS Shadakshari ಅವರು ಸಹ ಈ ಒಂದು OPS ಸಮಿತಿಗೆ ಸಂಬಂಧಿಸಿದಂತೆ ಜಾರಿಗೊಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಹ ಸಮಿತಿಗೆ ಸಂಬಂಧಿಸಿದಂತೆ ಶಿಫಾರಸು ಮಾಡುವ ಒಂದು ಭರವಸೆ ಇದೆ. ಹಾಗಾಗಿ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಯಂತೆ ಮುಖ್ಯಮಂತ್ರಿ Siddaramaiah ಇರ್ಬೋದು, ಅದೇ ಅಲ್ಲದೆ DK Shivakumar ಅವರು ಸಹ OPS ಅಂದ್ರೆ ಹಳೆ ಪಿಂಚಣಿ ಯೋಜನೆಯನ್ನ ಮರು ಜಾರಿಗೆ ಮಾಡುವಂತ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆದಷ್ಟು ಬೇಗ ನಮ್ಮ ಒಂದು OPS ಒಂದು ಮರು ಜಾರಿ ಆಗುತ್ತೆ ಅನ್ನುವಂತ ಒಂದು ವಿಶ್ವಾಸವನ್ನ ಸರ್ಕಾರಿ ನೌಕರರು ಇಟ್ಕೊಂಡಿರುವಂತದ್ದು. ಇದೀಗ ಏನು ಸರ್ಕಾರಿ ನೌಕರ ಬೇಡಿಕೆ ಇದಾಗಿದೆ. ಅದಲ್ಲದೆ ಸರ್ಕಾರಿ ನೌಕರಿಗೆ ಇದರಿಂದ ಆಗಬಹುದಾದಂತಹ ಒಂದು ಪ್ರಯೋಜನ ಏನು ಅನ್ನೋದನ್ನ ನೋಡೋದಾದ್ರೆ, Karnataka ಸರ್ಕಾರಿ ನೌಕರ ಹಳೆ ಪಿಂಚಣಿ ಯೋಜನೆ ಮರುಜಾರಿಗೆ ಯಾಕೆ ಅನ್ನುವಂಥದ್ದು ಕೆಲವೊಂದು ಅಂಶಗಳನ್ನು ಸಹ ನಾವೀಗಾಗಲೇ ನೋಡ್ಬೋದು. OPS ಮರುಜಾರಿಯಾದ್ರೆ ಸರ್ಕಾರಿ ನೌಕರರು ನಿವೃತ್ತಿ ವೇಳೆ ಹೊಂದಿದ್ದ ಮೂಲ ವೇತನ 50% ಲಭ್ಯವಾಗುತ್ತದೆ. ಅದೇ ಅಲ್ಲದೆ ತುಟ್ಟಿ ಭತ್ಯೆ ಇರ್ಬೋದು, ಸೇವಾ ಅವಧಿಯ ಕೊನೆಯ 10 ತಿಂಗಳು ಸರಾಸರಿ ಗಳಿಕೆ 2ರಲ್ಲಿ 1 ಪಡೆಯಲು ಅರ್ಹರಾಗಿರ್ತಾರೆ. ಅದೇ ಅಲ್ಲದೆ ಇನ್ನೊಂದು ಪ್ರಮುಖ ಅಂಶ ಏನಂದ್ರೆ, ಹಳೆ ಪಿಂಚಣಿ ಯೋಜನೆಯಲ್ಲಿ ಉದ್ಯೋಗಿಗಳು ಪಿಂಚಣಿಗೆ ಕೊಡುವ ಕೊಡುಗೆ ನೀಡಬೇಕಾಗಿಲ್ಲ. ನಿವೃತ್ತಿಯ ಬಳಿಕ ಕುಟುಂಬಕ್ಕೆ ಪಿಂಚಣಿ ಖಾತ್ರಿ ಸಿಗುತ್ತದೆ. ಅದೇ ಅಲ್ಲದೆ ನಿವೃತ್ತರು ಮೃತಪಟ್ಟರೆ ಅವಲಂಬಿತರಾಗಿರ್ತಾರೆ, ಏನು ಅವ್ರ ಕುಟುಂಬಸ್ಥರು, ಅವರಿಗೆ ಪಿಂಚಣಿ ಮುಂದುವರಿಯುತ್ತೆ ಅನ್ನೋದು ಸಹ ಪ್ರಮುಖ ಅಂಶ ಆಗಿರ್ಬೋದು. ಈ ಎಲ್ಲ ಅಂಶಗಳಿಂದಾಗಿ ಸರ್ಕಾರಿ ನೌಕರರು ತಮ್ಮ ಬೇಡಿಕೆಯನ್ನ ಆದಷ್ಟು ಬೇಗ ಈಡೇರಿಸಿ ಅನ್ನುವಂಥದ್ದು ಸಹ ಈಗಾಗಲೇ ಪಟ್ಟನ್ನ ಹಿಡಿದಿರುವಂತದ್ದು. ಅಂದ್ರೆ ಸರ್ಕಾರಿ ನೌಕರರು ಏನು ಹಳೆ ಪಿಂಚಣಿ ಮರುಜಾರಿಗೆ ಪಟ್ಟನ್ನ ಹಿಡಿದಿದ್ದಾರೆ. Karnataka ಮಾತ್ರವಲ್ಲ, ವಿವಿಧ ರಾಜ್ಯಗಳಲ್ಲೂ ಸಹ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರಿ ನೌಕರರು ಸಹ ಹಳೆ ಪಿಂಚಣಿ ಯೋಜನೆಯನ್ನ ಪುನಃ ಜಾರಿಗೊಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಹ ಈಗಾಗಲೇ ಸರ್ಕಾರವನ್ನ ಆಗ್ರಹಿಸಿರುವಂತದ್ದು. ನೋಡೋಣ, ಕಾದ್ ನೋಡೋಣ, ಏನೋ ರಾಜ್ಯ ಸರ್ಕಾರ ಏನು ಕೊಟ್ಟ ಮಾತಿನಂತೆ, ಪ್ರಣಾಳಿಕೆಯಲ್ಲಿ ಕೊಟ್ಟ ಮಾತಿನಂತೆ ಆ ಮಾತನ್ನ ಉಳಿಸ್ಕೊಳ್ಳುತ್ತೆ. ಯಾಕಂದ್ರೆ ರಾಜ್ಯದ ಜನತೆಗೆ ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸ್ತೇವೆ ಅನ್ನುವಂತ ಒಂದು ಮಾತನ್ನ ರಾಜ್ಯ ಸರ್ಕಾರಿ ಏನು ರಾಜ್ಯ ಕಾಂಗ್ರೆಸ್ ಒಂದು ಭರವಸೆಯನ್ನ ನೀಡಿತ್ತು. ಆ ಒಂದು ಕೊಟ್ಟ ಮಾತಿನಂತೆ ಈಗಾಗಲೇ ಹಂತ ಹಂತವಾಗಿ ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸಿದೆ. ಆ ಒಂದು ಪಂಚ ಗ್ಯಾರಂಟಿಗಳನ್ನ ಅದರ ಒಂದು ಸದುಪಯೋಗವನ್ನ ರಾಜ್ಯದ ಮಹಿಳೆಯರು, ಯುವಕರು ಜೊತೆಗೆ ಸಾಕಷ್ಟು ಜನರು ಈಗಾಗಲೇ ಪಡ್ಕೊಂಡಿರುವಂತದ್ದು. ಇದೀಗ ಕಾಂಗ್ರೆಸ್ನ ಸರ್ಕಾರ ಕೊಟ್ಟಿರುವಂತಹ ಒಂದು ಪ್ರಣಾಳಿಕೆಯಲ್ಲಿ ಏನು ಸರ್ಕಾರಿ ನೌಕರ ಒಂದು ಬೇಡಿಕೆಯನ್ನ ಆದಷ್ಟು ಬೇಗ ಈಡೇರಿಸುತ್ತೆ. ಯಾಕಂದ್ರೆ ಬರೋಬ್ಬರಿ 2 ವರ್ಷ ಆಗಿದೆ, ಕೊಟ್ಟ ಮಾತನ್ನ ನಾವು ನಡ್ಸ್ಕೊಂಡೇ ನಡ್ಸ್ಕೊಳ್ತೀವಿ, ಯಾವುದೇ ರೀತಿಯಾಗಿ ನಾವು ಮಾತನ್ನ ತಪ್ಪಲ್ಲ ಅನ್ನುವಂತ ಒಂದು ಮಾತನ್ನ ಮುಖ್ಯಮಂತ್ರಿ Siddaramaiah ನವರು, DK Shivakumar ಅವರು ಹೇಳಿರುವಂತದ್ದು. ಹೀಗಾಗಿ ಕಾದ್ನೋಡ್ಬೇಕಾಗಿದೆ ಯಾವಾಗ ಸರ್ಕಾರಿ ನೌಕರರಿಗೆ OPS ಜಾರಿ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾವಾಗ ಜಾರಿ ಆಗುತ್ತೆ ಅನ್ನೋದನ್ನ ಮತ್ತೆ ಅದಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ಒಂದು ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೇವೆ. ಯಾರೆಲ್ಲ ನಮ್ಮ Digital Astra ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾಗಿ ನಮ್ಮನ್ನ ಬೆಂಬಲಿಸಿ ಅಂತ ಹೇಳ್ತೀನಿ. ಧನ್ಯವಾದ.